Saiyaara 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 ಈಗ ಎಲ್ಲಿ ನೋಡಿದ್ರು ಹೊಸಬರ ಸೈಯಾರ ಸಿನಿಮಾದ್ದೇ ಹವ. ಈಗಾಗಲೇ ಸೈಯಾರ ಸಿನಿಮಾ ನೂರ ಐವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡಿದೆ. ನೋಡುವವರ ಕಣ್ಣಲ್ಲಿ ನೀರು ತರಿಸ್ತಾ ಸಾಗ್ತಾ ಇರುವಂತಹ ಭಾವುಕ ಸಿನಿಮಾ ಸೈಯಾರ ಸಖತ್ ಸದ್ದು ಮಾಡ್ತಾ ಇದೆ. ಹೊಸ ಮುಖಗಳಾದಂತಹ Ahaan Pandey ಮತ್ತು Aneet Padda ಅಭಿನಯದಲ್ಲಿ ಬಿಡುಗಡೆಯಾದಂತಹ ಈ ಚಿತ್ರ ಸದ್ದಿಲ್ಲದೆ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡಿತಾ ಇದೆ. ಸೈಯಾರ ಹಿಂದಿ ಚಲನಚಿತ್ರ ಯಾವುದೇ ದೊಡ್ಡ ಸ್ಟಾರ್ ನಟ ನಟಿಯರಿಲ್ಲ, ಕೇವಲ ಭಾವುಕ ಕತೆ ಮೂಲಕ ತನ್ನ ಶಕ್ತಿಯಿಂದ ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡ್ತಾ ಇದೆ. Ahaan Pandey ಮತ್ತು Aneet Padda ಎಂಬ ಹೊಸ ಮುಖಗಳನ್ನ ಹೀರೋ ಮತ್ತು ಹೀರೋಯಿನ್ ಆಗಿ ನಮ್ಮ ಮುಂದೆ ತಂದಿದೆ. ಇವರಿಬ್ಬರ ಗೆಳೆತನ, ಪ್ರೇಮ, ಪರಸ್ಪರವಾದಂತಹ ತ್ಯಾಗ ಮತ್ತು ಜೀವನದ ಸವಾಲುಗಳನ್ನ ತುಂಬಾ ನೈಸರ್ಗಿಕವಾಗಿ ಚಿತ್ರಿಸಲಾಗಿದೆ. ಚಿತ್ರರಂಗಗಳಲ್ಲಿ ಚಿತ್ರವನ್ನ ವೀಕ್ಷಿಸ್ತಾ ಇರುವಂತಹ ಜನರು ಭಾವುಕರಾಗ್ತಿದ್ದಾರೆ. ಕೆಲವರು ಆ ಪ್ರೇಮ, ನಿಷ್ಠೆ ಮತ್ತು ತ್ಯಾಗದ ದೃಶ್ಯಗಳನ್ನ ನೋಡಿ ಕಣ್ಣೀರನ್ನ ಹಾಕ್ತಿದ್ದಾರೆ. ಸೈಯಾರ ಸಿನಿಮಾ ಹೃದಯ ಮುಟ್ಟುವ ಕತೆ, ಪ್ರೇಮ, ತ್ಯಾಗ, ಜೀವನದ ಕರಾಳ ಸತ್ಯಗಳ ಮಿಶ್ರಣವಾಗಿದೆ. ಸಾಧಾರಣ ಕುಟುಂಬ ಕತೆ, ಯಾವುದೇ ಗ್ಲಾಮರ್ ಇಲ್ಲದ ನೈಸರ್ಗಿಕ ಅಭಿನಯ ಇದರಲ್ಲಿದೆ. ಆಹ್ಲಾದಕರ ಸಂಗೀತ, ಹಿನ್ನೆಲೆ ಸಂಗೀತ, ಭಾವನೆಗಳಿಗೆ ತಕ್ಕಂತೆ ಸಂಗೀತ ಕೂಡ ಮನಸ್ಸಿಗೆ ತುಂಬಾ ಇಷ್ಟವಾಗುವಂತಿದೆ. ಚಿತ್ರದ ನಿರೂಪಣೆ, ಭಾವುಕತೆ ಮತ್ತು ನಿಜವಾದ ಸಂಬಂಧಗಳ ಕುರಿತು ಇದರಿಂದ ಎಲ್ಲಾ ವಯೋಮಾನದ ಜನರಿಗೆ ಇದು ಮನ ಮುಟ್ತಾ ಇದೆ. ಈ ಕಾರಣಕ್ಕೆ ಥಿಯೇಟರ್ಗಳಲ್ಲಿ ಕಣ್ಣೀರಿನ ಹೊಳೆ ಹರಿತಾ ಇದೆ ಅನ್ನೋದನ್ನ ಕೇಳಬಹುದು, ನೋಡಬಹುದು ಕೂಡ. ಇನ್ನು ಚಿತ್ರ ಬಿಡುಗಡೆಯಾಗಿ ಕೇವಲ ಆರು ದಿನಗಳಲ್ಲಿ ನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿದೆ. ಇದರಲ್ಲಿ ಭಾನುವಾರ ಮಾತ್ರವೇ ಮೂವತ್ತೈದು ಕೋಟಿ ರೂಪಾಯಿ ಗಳಿಕೆಯಾಗಿದೆ. ಸೋಮವಾರ ಇಪ್ಪತ್ತ ನಾಲ್ಕು ಕೋಟಿ, ಮಂಗಳವಾರ ಇಪ್ಪತ್ತೈದು ಕೋಟಿ, ಬುಧವಾರ ಇಪ್ಪತ್ತೊಂದು ಕೋಟಿ. ಇದರ ಮೂಲಕ ಒಟ್ಟು ನೂರ ಐವತ್ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ದಾಟಿದೆ. ವಿಶ್ವ ಮಟ್ಟದಲ್ಲಿ ಈಗಾಗಲೇ ಈ ಚಿತ್ರ ಎರಡ್ನೂರು ಕೋಟಿ ದಾಟಿದ್ದು ಮುನ್ನೂರು ಕೋಟಿ ಗುರಿ ನಿಶ್ಚಿತವಾಗಿ ಸಾಧಿಸಬಹುದು ಅನ್ನೋ ನಿರೀಕ್ಷೆ ಈಗ ಇದೆ. ಇನ್ನು ವೀಕ್ಷಕರೇ, ನೀವು ಸೈಯಾರ ಸಿನಿಮಾ ನೋಡಿದ್ರೆ ಸಿನಿಮಾ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.